ಶ್ರೀ ಸತ್ಯ ಸಾಯಿಬಾಬಾ ದೇವತೆ ಇವರೊಂದು ಮಾತು ಹೇಳ್ತಾರೆ, less luggage makes journey more comfort ಅಂತ ಹೇಳಿ. ಅಂದ್ರೆ ನಿಮ್ಮ ಜೀವನದ ಪಯಣದಲ್ಲಿ ಹೆಚ್ಚೆಚ್ಚು ನೀವು ಲಗೇಜನ್ನು ಇಟ್ಕೊಂಡು ಹೋದ್ರೆ ನಿಮ್ಮ ಪ್ರಯಾಣ ಸುಖಕರವಾಗಿರೋದಿಲ್ಲ, ಭಾರವಾಗಿರುತ್ತೆ, ಹಗುರವಾಗಿರೋದಿಲ್ಲ ಅಂತ ಹೇಳಿ ಅವರು ತುಂಬಾ ಒಂದು ಅದ್ಭುತವಾದ ವಿಚಾರವನ್ನು ನಮಗೆ ಕೊಟ್ಟಿದ್ದಾರೆ. ಆದರೆ ಮನುಷ್ಯನ ಆಸೆಗಳಿಗೆ ಮಿತಿ ಇಲ್ವಲ್ಲ. ನಮ್ಮ ಹತ್ರ ಎಷ್ಟೇ ಲಗೇಜ್ ಇದ್ರೂ ಕೂಡ ಇನ್ನೂ ಬೇಕು, ಇನ್ನೂ ಬೇಕು ಅನ್ನತಕ್ಕಂಥ ಈ ಬಯಕೆಗಳೇನಿದೆ, ಇದು ನಮ್ಮ ಜೀವನದ ಪಯಣದಲ್ಲಿ ಹೆಚ್ಚೆಚ್ಚು ಸರಕುಗಳನ್ನ ಹೊತ್ಕೊಂಡು ಹೋಗಿ ಮಾಡುತ್ತೆ. ಈಗ ನಾವು ಈಗಿನ ಒಂದು ಜನರೇಷನ್ನಲ್ಲಿ, ಹಿಂದೆ ಎಲ್ಲ ಒಂದು ಎಪ್ಪತ್ತೈದು, ಎಂಬತ್ತು, ಎಂಬತ್ತೈದು ವರ್ಷ, ತೊಂಬತ್ತು ವರ್ಷ ಜೀವಿತಾವಧಿ ಇತ್ತು ಅನ್ಕೊಳ್ಳಿ. ಈಗ ಬಹುಶಃ ಒಂದು ಎಪ್ಪತ್ತು ವರ್ಷ ಮುಟ್ಟುವುದು ಕಷ್ಟ ಅಂತ ಕಾಣ್ತದೆ. ಆ ಎಪ್ಪತ್ತು ವರ್ಷದ ಅವಧಿಯಲ್ಲಿ ಸುಮಾರು ಒಂದು ಹದಿನೈದು ವರ್ಷ ನಾವು ಬಾಲ್ಯದಲ್ಲಿ ಕಳಿತೀವಿ. ಸುಮಾರು ಒಂದು ಇಪ್ಪತ್ತೈದು ಮೂವತ್ತು ವರ್ಷಗಳ ಕಾಲ ರಾತ್ರಿ ಅಥವಾ ಹಗಲು ನಿದ್ದೆ ಮಾಡುವಂತ ಸಮಯದಲ್ಲಿ ಕಳಿತೀವಿ. ಇನ್ನು ಮುಪ್ಪಿನಲ್ಲಿ ಸುಮಾರು ಒಂದು ಹದಿನೈದು ವರ್ಷ ಕಳಿತೀವಿ. ಇನ್ನು ಉಳಿಯೋದಷ್ಟು ಸುಮಾರು ಸರಿ ಮಾತ್ರವಾಗಿ ಉಳಿಯುವುದು ಹತ್ತು ವರ್ಷಗಳು ಮಾತ್ರ. ಆ ಹತ್ತು ವರ್ಷದ ಅವಧಿ it is called as an golden period. ಅದರಲ್ಲಿ ಏನಾದ್ರು ಮಾಡ್ಬೇಕಷ್ಟೇ ನಾವು. ನಾವುಗಳು ಅರವತ್ತು ಅರವತ್ತೈದು ವರ್ಷ ಆಗೋ ತನಕ ಇನ್ನೂ ಆಸ್ತಿ ಮಾಡಬೇಕು, ಇನ್ನೂ ದುಡ್ಡು ಮಾಡಬೇಕು ಅನ್ನತಕ್ಕಂಥ ಬಯಕೆಯನ್ನು ಇಟ್ಕೊಂಡು ಇನ್ನೂ ಸರಕುಗಳನ್ನು ಹೆಚ್ಚು ಮಾಡಿ ಜೀವನದ ಭಾರವನ್ನು ಹೆಚ್ಚು ಮಾಡಿಕೊಳ್ಳುವಂಥ ಪ್ರಯತ್ನವನ್ನ ಮಾಡ್ತಾ ಇರ್ತೀವಿ. ಹಾಗಾದ್ರೆ ಇನ್ನಿತರ ವಿಚಾರಧಾರೆಗಳಿಗೆ ನಾವು ಸಮಯವನ್ನ ಕೊಡುವುದು ಯಾವಾಗ? ಸಾಮಾಜಿಕವಾಗಿ, ಆಧ್ಯಾತ್ಮಿಕವಾಗಿ ಹಾಗೂ ಇನ್ನಿತರ ಚಿಂತನೆಗಳನ್ನು ನಡೆಸೋದು ಯಾವಾಗ? ಕೆಲವರು ತಮಾಷೆಗೆ ಹೇಳೋದುಂಟು, ಈ ಭಗವದ್ಗೀತೆ ಜಪ ತಪ ಇವೆಲ್ಲ ಅರವತ್ತು ವರ್ಷ ಆದ್ಮೇಲೆ ಮಾಡೋಣ, ಅಲ್ಲಿವರೆಗೂ ನಾವು ಸಾಕಷ್ಟು ಅರ್ನ್ ಮಾಡಬೇಕು, ದುಡಿಬೇಕು ಅಂತಕ್ಕಂಥದ್ದು ಹೇಳ್ತಾರೆ. ಅರವತ್ತು ವರ್ಷದ ತನಕ ನೀನ್ ಬದುಕ್ತೀಯ ಅಂತ ಹೇಳಿ ಗ್ಯಾರಂಟಿ ಕೊಟ್ಟೋರು ಯಾರು? ಆಗ್ಲಿ, ಅರವತ್ತು ವರ್ಷದ ನಂತರ ಭಗವದ್ಗೀತೆ ಓದೋಣ ಅಥವಾ ಆಧ್ಯಾತ್ಮಿಕ ಚಿಂತನೆ ಮಾಡೋಣ ಅಂದ್ರೆ ಕಣ್ ಕಾಣತ್ತೆ ಅಂತ ಗ್ಯಾರಂಟಿ ಏನು? ತೀರ್ಥಕ್ಷೇತ್ರಕ್ಕೆ ಓಡಾಡ್ಲಿಕ್ಕೆ ದೈಹಿಕ ಸಾಮರ್ಥ್ಯ ಅಂತ ಏನ್ ಗ್ಯಾರಂಟಿ? ಕೆಳಕ್ಕೂ ಧ್ಯಾನ ಮಾಡ್ಲಿಕ್ಕಾಗಲ್ಲ, ಕಾಲ್ ಮಡಿಸ್ಲಿಕ್ಕಾಗಲ್ಲ, ದೈಹಿಕವಾದಂಥ ಸಾಮರ್ಥ್ಯ ಕಡಿಮೆ ಆಗಿರುತ್ತೆ, ಮಾನಸಿಕ ಒಂದು ಸ್ಥಿರತೆ ಇರೋದಿಲ್ಲ.
ಹೀಗೆಲ್ಲ ಯೋಚನೆ ಮಾಡ್ತಾ ಹೋದಾಗ ಸಿಕ್ಕಿದಂಥ ಅವಕಾಶಗಳನ್ನ ಸರಿಯಾದ ಸಮಯದಲ್ಲಿ ಉಪಯೋಗಿಸ್ಕೊಳ್ಳೋದು ಉತ್ತಮ ಅಂತ ನಮಗನ್ಸುತ್ತೆ. ಆದ್ರೆ ನಮ್ಮ ಜನಗಳು ಆಸ್ತಿ ಹಣದ ಹಿಂದೆ ಬಿದ್ದು ದಿನನಿತ್ಯ ಓಡ್ತಾ ಇದ್ದಾರೆ. ಎಷ್ಟು ಮಾಡಿದ್ರೂ ಸಾಲದು, ಜಗತ್ತೇ ಅವ್ರಿಗೆ ಬೇಕು. ಈಗ ಅಲೆಕ್ಸಾಂಡರ್ನ ಕತೆ ನಮಗೆ ನೆನಪಿಗೆ ಬರುತ್ತೆ. ಅಲೆಕ್ಸಾಂಡರ್ ಇಡೀ ಜಗತ್ತನ್ನ ಗೆದ್ದಂತ ವ್ಯಕ್ತಿ. ಒಂದು ರಾಜ್ಯವನ್ನ ಗೆಲ್ತಾನೆ. ನಂತರ ಯಾರೋ ಬಂದು ಹೇಳ್ತಾರೆ, ಪಕ್ಕದಲ್ಲಿ ಒಂದು ದೇಶ ಇದೆ ಸ್ವಾಮಿ, ಅದು ತುಂಬಾ ಚೆನ್ನಾಗಿದೆ, ಅದರ ಮೇಲೆ ಯುದ್ಧ ಮಾಡುವ. ಆಯ್ತು, ಅದನ್ನ ಗೆದ್ರು. ಮತ್ತೊಂದು ದೇಶ, ಮತ್ತೊಂದು ದೇಶ, ಹೀಗೆ ಗೆಲ್ತಾ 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 ಅಲೆಕ್ಸಾಂಡರ್ ಇಡೀ ಜಗತ್ತನ್ನೇ ಗೆಲ್ತಾನೆ. ಕೊನೆಯ ದಿನಗಳಲ್ಲಿ ಅಲೆಕ್ಸಾಂಡರ್ ತನ್ನ ಮಂತ್ರಿನ ಕರೆದು ಹೇಳ್ತಾನೆ, ಇನ್ನು ಕೆಲವೇ ಸಮಯದಲ್ಲಿ ನಾನು ಪ್ರಾಣ ತ್ಯಾಗ ಮಾಡ್ತೀನಿ, ಆದ್ರೆ ಒಂದು ಮಾತು ನೆನಪಿಟ್ಕೋ, ನನ್ನ ದೇಹವನ್ನ ಹೂಣುವಾಗ ಭೂಮಿಯ ಒಳಗಡೆ ಈ ದೇಹವನ್ನ ಹೂಣಬೇಕು, ಕೈಗಳನ್ನ ಕಾಣುವಂತೆ ಮೇಲ್ಗಡೆ ಬಿಡಬೇಕು ಅಂತಕ್ಕಂಥ ಒಂದು ಷರತ್ತನ್ನ ಮಂತ್ರಿಗೆ ವಿಧಿಸ್ತಾನೆ. ಮಂತ್ರಿ ಯಾಕೆ ಸ್ವಾಮಿ ಅಂತ ಕೇಳ್ತಾರೆ. ಅಲೆಕ್ಸಾಂಡರ್ ಹೇಳ್ತಾನೆ, ಅದನ್ನ ನಾನು ನನ್ನ ಡೈರಿಯಲ್ಲಿ ಬರೆದಿಟ್ಟಿದ್ದೇನೆ, ನಂತರ ನೋಡ್ಕೊ ನೀನು ಅಂತ. ರಾಜ ಆಜ್ಞೆ, ಅಲೆಕ್ಸಾಂಡರ್ ತೀರ್ಕೊಳ್ತಾನೆ. ಮಂತ್ರಿ ರಾಜ ಹೇಳಿದಾಗ ಅಲೆಕ್ಸಾಂಡರ್ ದೇಹವನ್ನ ಭೂಮಿಯ ಒಳಗಡೆ ಹೂಣಿ ಕೈಯನ್ನ ಮಾತ್ರ ಮೇಲ್ಗಡೆ ಕಾಣುವಾಗ ಎರಡು ಕೈಯನ್ನ ಬಿಟ್ಟಿರ್ತಾನೆ. ಆ ಮಂತ್ರಿಗೆ ಕುತೂಹಲ, ಏನಿರಬಹುದು ಇದರಲ್ಲಿ ಅಂತ ಹೇಳಿ. ಅವನು ಸತ್ತ ನಂತರ ಅಲೆಕ್ಸಾಂಡರ್ನ ಕೋಣೆಗೆ ಹೋಗಿ ಅವನ ಡೈರಿಯನ್ನು ತೆಗೆದು ಓದ್ತಾನೆ. ಅದರಲ್ಲಿ ಅಲೆಕ್ಸ್ ಜಗತ್ತನ್ನ ಗೆದ್ದಂತ ಅಲೆಕ್ಸಾಂಡರ್ ಏನ್ ಬರ್ದಿರ್ತಾನೆ ಅಂದ್ರೆ, ಇಡೀ ಜಗತ್ತನ್ನ ಗೆದ್ದಂತ ಅಲೆಕ್ಸಾಂಡರ್ ಹೋಗುವಾಗ ಬರೀ ಕೈಯಲ್ಲಿ ಹೋದ ಅಂತೇಳಿ ಜಗತ್ತಿಗೆ ಗೊತ್ತಾಗ್ಲಿ ಅಂತಕ್ಕಂಥ ಸಂದೇಶವನ್ನು ಕೊಟ್ಟಿರ್ತಾನೆ. ಆ ಕಾರಣಕ್ಕಾಗಿ ಅವನು ಬರೀ ಕೈಯನ್ನ ಮೇಲೆ ಬಿಡ್ಲಿಕ್ಕೆ ಹೇಳಿದ್ದು. ಅಂದ್ರೆ ಆಸ್ತಿ ಹಣದ ಹಿಂದೆಯೇ ಓಡುತ್ತಿದ್ದಂಥ ಅಲೆಕ್ಸಾಂಡರ್ಗೆ ಆಧ್ಯಾತ್ಮಿಕತೆಯ ಅರಿವು ಅರಿವು ಯಾವಾಗಾಯ್ತು ಅಂದ್ರೆ ಕೊನೆಯ ಕ್ಷಣಗಳಲ್ಲಿ ಆಯ್ತು. ತಾನು ಇಡೀ ಜಗತ್ತನ್ನ ಗೆದ್ರು ಕೂಡ ಒಂದು ಕಡೆ ಕೂತು ರಾಜ್ಯಭಾರ ಮಾಡಲಿಲ್ಲ, ಒಂದು ಕಡೆ ಸಿಂಹಾಸನ ಸರಿಯಾಗಿ ಏರ್ಲಿಲ್ಲ, ಒಂದು ಕಡೆ ನಿರ್ದಿಷ್ಟ ಸಮಯದಲ್ಲಿ ಅವಧಿಯಲ್ಲಿ ರಾಜ್ಯಭಾರ ಮಾಡಿ ಸರಿಯಾಗಿ ಊಟ ತಿಂಡಿ ಕೂತು ಮಾಡಿ ಸಂತೋಷವನ್ನು ಹಂಚ್ಕೊಳ್ಳಿಲ್ಲ. ಬರೀ ಯುದ್ಧ ಮಾಡಿದ್ದೇ ಮಾಡಿದ್ದು, ದೇಶ ಗೆದ್ದಿದ್ದೇ ಗೆದ್ದಿದ್ದು, ಆಸ್ತಿಯನ್ನ ಮಾಡುವಂತ ಹುಚ್ಚಿನಲ್ಲಿ ತನ್ನ ಕಿಂಗ್ಡಮ್ ಅನ್ನ ವಿಸ್ತರಣೆ ಮಾಡ್ತಾ ಹೋಗಿದ್ದು. ಹಾಗಂತೇಳಿ ನಾವು ಸುಮ್ಮನೆ ಕೂರ್ಲಿಕ್ಕಾಗ್ತದಾ? ಖಂಡಿತ ಇಲ್ಲ. ನಮ್ಮ ದೈಹಿಕ, ಬೌದ್ಧಿಕ, ಮಾನಸಿಕ ಸಾಮರ್ಥ್ಯಕ್ಕೆ ತಕ್ಕಂತೆ ನಾವು ಧರ್ಮದ ರೀತಿಯಲ್ಲಿ ಸಂಪತ್ತನ್ನ ಸಂಪಾದನೆ ಮಾಡಲೇಬೇಕು, ಅದರಲ್ಲಿ ಯಾವುದೇ ತಪ್ಪಿಲ್ಲ. ಆದ್ರೆ ಆ ಸಾಮರ್ಥ್ಯಕ್ಕಿಂತನೂ ಹೆಚ್ಚಿನ ಸ್ಟ್ರೆಸ್ಸನ್ನು, ಒತ್ತಡವನ್ನು ಹಾಕಿ ಸ ಹಣವನ್ನ, ಆಸ್ತಿಯನ್ನ ಮಾಡಲಿಕ್ಕೆ ಹೋದರೆ ಬಹುಶಃ ಸಾಯಿಬಾಬಾ ಅವರು ಹೇಳಿದಾಗೆ less luggage less luggage makes journey more comfort ಅಂತ ಹೇಳಿದ್ದಾರೆ. ಇದು ಮೋರ್ ಲಗೇಜ್ ಆಗ್ಬಿಟ್ಟು ಜರ್ನಿ ಡಿಸ್ಕಂಫರ್ಟ್ ಆಗ್ಬಿಡುತ್ತೆ. ಹಾಗಾಗಿ ಆಸೆಗಳಿಗೆ ಮಿತಿ ಇರಲಿ, ಸಂತೋಷ ಜೀವನದ ಜೊತೆಗಿರಲಿ, ಎಲ್ಲ ಸಾತ್ವಿಕ ಸಜ್ಜನರು ಸದಾ ನಗುತ್ತಿರಲಿ. ನಮಸ್ಕಾರ.